ಸಾಸಿವೆ ಸಿಡಿತಿದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಿದ್ದೀನಿ ಮತ್ತು ಕಡಲೆಕಾಯಿ ಬೀಜ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಲಿ. ಅದು ರೋಸ್ಟ್ ಆಗ್ತಿದ್ದಂಗೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಕರಿಬೇವು ಸಹ ಹಾಕೋಬೋದು, ಅಂತೂ ಕರಿಬೇವು ಇಲ್ಲ, ಅದಕ್ಕೋಸ್ಕರ ಕರಿಬೇವು ಹಾಕಿಲ್ಲ. ಈಗ ಕೊಬ್ಬರಿ ತುರಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಕೊಬ್ಬರಿ ತುರಿನ. ಈಗ ಕೊಬ್ಬರಿ ತುರಿ ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಇವಾಗ ಇದಾಗಿದೆ, ಇದು ಆಫ್ ಮಾಡ್ಕೊಳ್ಳೋಣ. ಇವಾಗ ಇನ್ನೊಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ, ಒಂದೇ ಒಂದು ಸ್ಪೂನ್ ಸಾಕು. ಈಗ ಎಣ್ಣೆ ಕಾಯ್ತಿದ್ದಾಗೇ ಹುಣಸೆ ಹಣ್ಣನ್ನ ನೋಡಿ ಚೆನ್ನಾಗಿ ಕಿವುಚಿಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ತಿದ್ದೀನಿ. ಇವಾಗ ಇದಕ್ಕೆ ಬೆಲ್ಲ ಹಾಕ್ತಿದ್ದೀನಿ. ನಿಮಗೆ ಎಷ್ಟು ಟೇಸ್ಟಿಗೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗಬೇಕು. ಇವಾಗ ಹಾಕಿದೆ. ಇವಾಗ ಇದಕ್ಕೆ ಪೌಡ್ರು ಮಾಡಿಕ್ಕಿದ್ದೀನಲ್ಲ, ಅದನ್ನು ನಾನು ಇದರೊಳಗೆ 2 ಸ್ಪೂನ್ ಹಾಕಿದ್ದೀನಿ. ಈಗ 2 ಸ್ಪೂನ್ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ರುಚಿಗೆ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಆಗಿದೆ. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಇವಾಗ ಮಿಕ್ಸ್ ಮಾಡಬೇಕು. ಒಗ್ಗರಣೆ ಮಿಕ್ಸ್ ಮಾಡಿದ್ದೀನಿ, ಅದನ್ನೇನು ತೋರಿಸಿಲ್ಲ. ಮಿಕ್ಸ್ ಆಗಿದೆ ಇವಾಗ. ಈಗ ಆಫ್ ಮಾಡ್ತೀನಿ ನೋಡಿ. ಇಷ್ಟಾದರೆ ಸಾಕು, ಗೊಜ್ಜು ರೆಡಿಯಾಗಿದೆ. ಇವಾಗ ಅನ್ನನ ಒಂದು ಅಗಲವಾದ ಪಾತ್ರೆಗೆ ಆರಕ್ಕಿಟ್ಟಿದೆ. ಮೇಯ್ನು ಉದುರುದ್ರಾಗಿರಬೇಕು. ಇವಾಗ ಸ್ವಲ್ಪ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಇಲ್ಲಿ ಮಾಡಿಟ್ಟಿರೋಂಥ ಗೊಜ್ಜನ್ನ ಇವಾಗ ನಾನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ. ನೋಡಿ, ಪುಳಿಯೋಗರೆ ರೆಡಿಯಾಗಿದೆ ಈಗ.